ನೀವು ಚೆನ್ನಾಗಿ ಕಲಿತು ಎಲ್ಲ ಮುಂದೆ ಬರಬೇಕು. ನಾವೆಲ್ಲ ನಮ್ಮ ಜೀವನದಲ್ಲಿ ಸ್ಟ್ರಗಲ್ ಮಾಡಿದ್ದೇವೆ. ಈಗ ನಿಮಗೆಲ್ಲ ಬೇಕಾದ ಸವಲತ್ತುಗಳು ಸಿಗ್ತಾ ಇದ್ದೇವೆ. ಸರ್ಕಾರದಿಂದ ಸಿಗ್ತದೆ, ಮನೆಯವರಿಂದ ಸಿಗ್ತದೆ, ಸಮಾಜದಿಂದ ಸಿಗ್ತದೆ. ಮತ್ತು NNO ನಮ್ಮ ನಾಡ ಒಕ್ಕೂಟ ಚಾರಿಟೇಬಲ್ ಟ್ರಸ್ಟ್, ಇದು ಕೂಡ ನಿಮ್ಮ ಹಿಂದೆ ಇದೆ, ಬಲವಾಗಿ ನಿಮ್ಮ ಹಿಂದೆ ನಿಂತಿದೆ. ನಾನು ಕೂಡ ಇದ್ದೇನೆ ನಿಮ್ಮೊಟ್ಟಿಗೆ. ಅದೇ ರೀತಿ ನೀವೆಲ್ಲ ಇದು ಸಮಾಜಕ್ಕೆ ಒಳ್ಳೆಯ ಒಂದು ಸೇವೆಯನ್ನು ಕೊಡಬೇಕು. ಇದು ನಿಮ್ಮ ಫಲಿತಾಂಶ ಒಳ್ಳೆಯದು ಬರಲಿ, ನೀವು ಒಳ್ಳೆಯ ಮಾರ್ಕಲ್ಲಿ ಪಾಸಾಗಿ ಸಮಾಜ ಸೇವೆಯನ್ನು ಮಾಡಬೇಕು. ಸಲಾಮ್ ಅಲೈಕುಮ್ ವರಹಮತುಲ್ಲಾಹಿ.
ನಾವು ಸಮಾಜಕ್ಕೆ ನಾವು ಇಲ್ಲಿ ಬಂದು ಯಾವುದಕ್ಕಾಗಿ ಬಂದಿದ್ದೇವೆ, ಸಮಾಜಕ್ಕೆ ನಾವು ಯಾವುದನ್ನು ಕೊಡಬೇಕು, ನಮ್ಮಿಂದ ಸೇವೆಯನ್ನು ಹೇಗೆಲ್ಲ ಮಾಡಬೇಕು ಅಂತ ಹೇಳಿ ನಿಮ್ಮೊಟ್ಟಿಗೆ ನಾನಿದ್ದೇನೆ, ನಿಮ್ಮ ಯಾವುದೇ ತೊಂದರೆಗೆ ನಾನಿದ್ದೇನೆ. ಆದರೆ ಮುಂಚೆ ನಾವೆಲ್ಲ ಕಲಿಯುವಾಗ ಹಾಗೆಲ್ಲ 8 ಕಿಲೋಮೀಟರ್ 6 ಕಿಲೋಮೀಟರ್ ನಡ್ಕೊಂಡು ನಾವು ಹೋಗಿ ಶಾಲೆ ಹೋಗಬೇಕಿತ್ತು. ಆದರೆ ನಿಮ್ಮ ಇವತ್ತಿನ ಪರಿಸ್ಥಿತಿ ಹಾಗಿಲ್ಲ. ನೀವು ಖಾಲಿ ಕಲಿತ್ರೆ ಸಾಕು, ನಿಮ್ಮ ಹಿಂದೆ ನಾವಿದ್ದೇವೆ ಅಂತ ಹೇಳಿ ಭರವಸೆಯನ್ನು ನಮಗೆ ಶೇಖ್ ವಾಹಿದ್ರವರು ಕೊಟ್ಟಿದ್ದಾರೆ. ಧನ್ಯವಾದಗಳು ಸರ್ ತಮಗೆ. ಹಾಗೂ ನಮ್ಮ ಕೇಂದ್ರ ಸಮಿತಿಯ ಅಧ್ಯಕ್ಷರಾದ ಮೊಹಮ್ಮದ್ ಸಲೀಂ ಮೂಡುಬಿದ್ರೆ ಇವರು ಕೂಡ ನಮ್ಮೊಟ್ಟಿಗಿದ್ದಾರೆ. ಇವರು ಕೂಡ ನಮ್ಮ ಈ ವಿದ್ಯಾಭ್ಯಾಸಕ್ಕೆ ತುಂಬ ಒಂದು ಕೊಡುಗೆ ಹಾಗೂ ಅವರಿಂದ ಆಗುವಂಥ ಎಲ್ಲ ಕೆಲಸ ಕಾರ್ಯಗಳಿಗೆ ಒಂದು ನಮಗೆ ಹುರಿದುಂಬಿಸುವಂಥ ಕಾರ್ಯಕ್ರಮವನ್ನು ಮಾಡಿದರೆ ಅದು ಮೊಹಮ್ಮದ್ ಸಲೀಮ್ರವರಿಗೆ ಅದು ಸಲ್ಲಿಸುತ್ತದೆ. ಅವರಿಗೆ ನಾನು ಪ್ರಪ್ರಥಮವಾಗಿ ಕೃತಜ್ಞತೆಯನ್ನು ಸಲ್ಲಿಸುತ್ತೇನೆ. ಹಾಗೂ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ನೀವು ತಾವೆರಡು ಹಿತನುಡಿಯನ್ನು ನಮ್ಮ ಈ ಇವತ್ತಿನ ಈ ವಿದ್ಯಾರ್ಥಿಗಳಿಗೆ ನೀಡಬೇಕಾಗಿ ನಾನು ಕೇಳಿಕೊಳ್ತೇನೆ.
ನಮ್ಮ ಪ್ರಿಯ ಸ್ಟೂಡೆಂಟ್ಗಳೇ, ವಿದ್ಯಾರ್ಥಿಗಳೇ, ನೀವೀಗ ಮತ್ತು ನಮ್ಮ ನೆಚ್ಚಿನ ಮಿತ್ರರಾದ ವಾಹಿದ್ ಬಾಯಿಯವರೇ, ಇವರು ಒಬ್ಬರಿಗೊಬ್ಬರು ಪ್ರೋತ್ಸಾಹ ಮಾಡ್ತಾ ಇರಬೇಕು. ನಿಮಗೆಲ್ಲ ಕೂಡ ಏನೆಲ್ಲ ಕುಂದುಕೊರತೆ ಇದೆ ಅಥವಾ ಹೇಗೆ ನೀವು ಇಲ್ಲಿ ಚೆನ್ನಾಗಿ ವಿದ್ಯಾಭ್ಯಾಸ ಹೇಗೆ ನಡೀತಾ ಇದೆ. ವಾಹಿದ್ ಬಾಯಿ ಅವರು ನನಗೆ ಸಿಗಲಿಕ್ಕೆ ಬಂದಿದ್ದರು. ಆಗ ಅವರು ಬೇರೆ ಒಂದು ಕಾರ್ಯಕ್ರಮ ಇತ್ತು ಅವರದು, ಒಂದು ಮರ ನೆಡುವುದಂತೇಳಿ. ಅದು ಇವತ್ತು ಆಗಲಿಲ್ಲ. ಅದೆಂತ ಅಂದರೆ ಮಳೆ ತುಂಬ ಬಂತು, ಮತ್ತು ಸ್ವಲ್ಪ ಕಾರಣಾಂತರದಿಂದ ಅದಾಗಲಿಲ್ಲ. ಮತ್ತು ಒಂದು 2-3 ಆಸ್ಪತ್ರೆಗೆ ಹೋಗಬೇಕಂತೇಳಿ ಅವರಿಗೆ ಆಸೆ ಇತ್ತು. ಒಂದು ಪೇಷಂಟಿಗೆಲ್ಲ ಅವರಿಗೆ ಸಕ್ಸಸ್ ಸಿಕ್ಕಿತ್ತು, ಅವರು ಒಂದು ಜಾಬಿನಲ್ಲಿ ಸೇರಿದ್ದಾರೆ. ಅದಕ್ಕೆ ತುಂಬ ಸಂತೋಷದಲ್ಲಿ ಅವರು ಹೇಳಿದರು ನಾನು ಬರ್ತೇನೆ ಅಂತೇಳಿ. ಅದಕ್ಕೆ ನಾನು ಅವರಿಗೆ ಕರ್ಕೊಂಡು ಬಂದಿದ್ದೇನೆ. ಈಗ ನಾನು ಏನು ಹೇಳಿದೆ ಅಂದರೆ, ನಾವು ಎಲ್ಲ ಒಂದು ಸಮುದಾಯದ ಒಂದು ಅಂಗವಾಗಿದ್ದೇವೆ. ನಾವು ಪ್ರಪಂಚದಲ್ಲಿ ಮನುಷ್ಯತ್ವವನ್ನು ಮುಂದುವರಿಸಲಿಕ್ಕೆ ಬಂದ ಜನಾಂಗ ನಾವು. ಪ್ರತಿ ಕಾಲದಲ್ಲಿ ಒಳ್ಳೆಯದು ಮತ್ತು ಕೆಳತಿಗೆ ಇದು ಆ್ಯಂಟಿ ಆಗ್ತಾ ಇರ್ತದೆ. ನಮಗೆ ಒಂದು ಆ್ಯಸ್ ಎ ಮುಸ್ಲಿಂ ನಮಗೆ ಅಲ್ಲಾ ತಾಲ ಕೆಲವು ಫರ್ಜನ್ನು ಹೇಳಿದ್ದಾನೆ. ಅದರಲ್ಲಿ ನಮಗೆ ನಮಾಜ್, ಉಪವಾಸ, ಹಜ್, ಜಕಾತ್ ಎಲ್ಲ ತಿಳಿದಿದೆ. ಆದರೆ ಇನ್ನೊಂದು ನಮ್ಮದು ಮುಖ್ಯ ಒಂದು ಕರ್ತವ್ಯ ಅಂದರೆ ನಾವು ಒಳ್ಳೆಯದನ್ನು ಮಾಡಬೇಕು, ಹಾಗೆ ಸ್ಪ್ರೆಡ್ ಮಾಡಬೇಕು ಒಳ್ಳೆಯದನ್ನು. ಕೆಟ್ಟದನ್ನು ನಾವು ತಡಿಲಿಕ್ಕೆ ಕೋಶಿಶ್ ಮಾಡಬೇಕು, ನಾವು ಮಾಡಬಾರ್ದು. ಇದು ಒಂದು ಕಾರ್ಯ ನಮ್ಮಿಂದ ಆಗ್ತಾ ಇಲ್ಲ.
ನಾವು ತಿಳಿತೇವೆ, ನಾವು ಮುಸಲ್ಮಾನ್ ಅಂದರೆ ಸುಲೇಮಾನ್, ಉಸ್ಮಾನ್, ರೆಹಮಾನ್ ಅಂದರೆ ನಾವು ಮುಸ್ಲಿಮರು, ಮತ್ತು ನಮಗೆ ಅಂತ ನಮಾಜ್, ರೋಜಾ, ಜಕಾತ್, ಹಜ್ ಇದು ಫರ್ಜ್ ಅಂತೇಳಿ. ಇನ್ನೊಂದು ದೊಡ್ಡ ಫರ್ಜ್ ನಾವು ಮಾಡ್ತಾ ಇಲ್ಲ. ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಮತ್ತು ನಮ್ಮ ಪ್ರವಾದಿ ಹತ್ರ ಅವರ ಅನುಯಾಯಿಗಳು ಬಂದು ಕೇಳ್ತಾರೆ, ಒಳ್ಳೆಯ ಕಾರ್ಯ ಅಲ್ಲಾನ ಮುಂದೆ ಏನು ಅಂತೇಳಿ. ಆಗ ಅವರು ಉತ್ತರ ನೀಡ್ತಾರೆ, ಹಸಿದವನಿಗೆ ಅನ್ನ ನೀಡುವುದು ಮತ್ತು ಶಾಂತಿಯ ಸಂದೇಶವನ್ನು ಹರಡಿಸುವುದು. ನೀವು ಈಗ ಥಿಂಕ್ ಮಾಡಿ ನೋಡಿ, ಇದು ಎರಡು ಕಾರ್ಯ ಆದರೆ ಪ್ರಪಂಚದಲ್ಲಿ ಇಷ್ಟು ಕಷ್ಟ, ಇಷ್ಟು ದ್ವೇಷ ಇರಲಿಕ್ಕಿಲ್ಲ. ಪ್ರತಿಯೊಬ್ಬರು ಹೊಟ್ಟೆ ತುಂಬಿ ಇರ್ತಾರೆ, ಹಸಿದವನಿಗೆ ಅನ್ನ ಸಿಗ್ತದೆ, ಇದ್ದವರು ಇಲ್ಲದವರಿಗೆ ಅನ್ನ ಕೊಡ್ತಾರೆ. ಅದರ ನಂತರ ಶಾಂತಿಯನ್ನು ಎಲ್ಲರೂ ಕೂಡಿ ಹರಡಿಸ್ತಾರೆ. ಆಗ ಅಶಾಂತಿ ಆಗಲಿಕ್ಕೆ ಸಾಧ್ಯವೇ ಇಲ್ಲ. ಈಗ ಪ್ರಪಂಚದಲ್ಲಿ ಅಶಾಂತಿ ಎಲ್ಲಿ ನೋಡಿದರೂ ಅಶಾಂತಿ ಇದೆ, ಹೌದಲ್ವಾ? ಆದರೆ ನೀವು ಸ್ಯಾಕ್ರಿಫೈಸ್ ಮಾಡಿ ಒಂದು ದೃಢ ನಿರ್ಧಾರ ಮಾಡಿದಿರಿ, ನಾವು ಸಿವಿಲ್ ಸೊಸೈಟಿಗೆ ಏನಾದರೂ ಕೊಡಬೇಕಂತೇಳಿ. ಅದಕ್ಕೋಸ್ಕರ ನೀವು ಇಲ್ಲಿ ಕಷ್ಟಪಡ್ತಾ ಇದ್ದೀರಿ. ಅಲ್ಹಮ್ದುಲಿಲ್ಲಾಹ್, ನಿಮ್ಮ ನಿಯತಿಗೆ ಅಲ್ಲಾ ತಾಲ ಸಕ್ಸಸ್ ನೀಡಲಿ. ಮತ್ತು ನೀವು ಇದು ಒಂದು ಧ್ಯೇಯ, ನಮ್ಮದು ಇನ್ನೊಂದು ಫರ್ಜ್ ಉಂಟಲ್ಲ, ಬಡವರಿಗೆ ದಾನ ನೀಡುವುದು ಮತ್ತು ಶಾಂತಿಯನ್ನು ಹರಡಿಸುವುದು, ಈ ಕಾರ್ಯವನ್ನು ನಾವು ಎಲ್ಲರೂ ಕಡ್ಡಾಯವಾಗಿ ಮಾಡಬೇಕು. ಇದು ಒಂದು, ಇದಕ್ಕೋಸ್ಕರ ನೀವು ಈಗ ಏನು ನಾವು ಕಲ್ತರು ಅದರ ನಮ್ಮ ಬ್ಯಾಕ್ ಆಫ್ the mind ಅದೇ ಇರಬೇಕು, ನಾವು ಈ ಸಮಾಜಕ್ಕೆ ಏನಾದರೂ ಕೊಡಬೇಕು. ಆಗ ಈ ಸಮಾಜ ಮುಂದಕ್ಕೆ ಬರ್ತದೆ, ಇದರಲ್ಲಿ ಅಶಾಂತಿಯು ನಾಶವಾಗ್ತದೆ, ಶಾಂತಿಯು ಹರಡ್ತದೆ. ಇದು ಒಂದು ನನ್ನ ಸಂದೇಶವಾಗಿದೆ. ಮತ್ತು ಚೆನ್ನಾಗಿ ಹಾರ್ಡ್ ವರ್ಕ್ ಮಾಡಿ ಕಲೀರಿ, ಮತ್ತು ನಮಾಜ್ ಮಾಡಿ, ಎಕ್ಸಸೈಸ್ ಮಾಡಿ.
NS academy Karkala ಇದರ ಈ ಸಂಸ್ಥೆಯ ಇವತ್ತು ನಮ್ಮ ಕರ್ನಾಟಕ ರಾಜ್ಯ ಅಲ್ಪಸಂಖ್ಯಾತ KPCC ಇದರ ಮುಖ್ಯ ಕಾರ್ಯದರ್ಶಿ ಹಾಗೂ NNO Karnataka ರಾಜ್ಯ ಪರ್ಯಾವರಣ ಸಮಿತಿ ಇದರ ಅಧ್ಯಕ್ಷರು ಹಾಗೂ NNO ಇದರ ಪೋಷಕರು ದಾನಿಗಳಾದಂಥ ಶೇಖ್ ವಾಹಿದ್ ರವರು ನಮ್ಮ ಈ ಇವತ್ತಿದಕ್ಕೆ ಭೇಟಿಯನ್ನು ನೀಡಿರುತ್ತಾರೆ. ಅವರಿಗೆ ಸಮಿತಿಯ ಅಧ್ಯಕ್ಷರು ಹಾಗೂ ಈ NNO ಇದರ ಅಧಿಕೃತವಾಗಿ ನಾವು ಹೇಳಬೇಕಂದ್ರೆ ಒಂದು ದೊಡ್ಡ ಮಟ್ಟದ ಈ ಬೆಳವಣಿಗೆಗೆ ಕಾರಣವಾದಂಥ ಮೊಹಮ್ಮದ್ ಸಲೀಂ ಮೂಡುಬಿದ್ರೆ ಇವರು.